ಗ್ಯಾರಂಟಿ ಯೋಜನೆಯಲ್ಲಿ ಹಣ ಮಹಿಳೆಯರ ಒಂದು ಕೊನೆ ಕ್ಲಾರಿಟಿ ಗ್ರಹಲಕ್ಷ್ಮಿ ಇದು ನಿತ್ಯ ಇದು ಸತ್ಯ ಇದು ಯಾವತ್ತೂ ಬಂದ ಆಗತ್ತೆ ಆದ್ರಿಗೂ ಕೂಡ ಸಿಗ್ತಾ ಇಲ್ಲ ಕೂಡ ಸಿಗ್ತದೆ ನೋಡಿ ಅವ್ರಿಗೆ ಆರ್ಡರ್ ಕೊಡ್ತಾರೆ ಸಂಖ್ಯಾತರಿಗೂ ಕೂಡ ಸಿಗ್ತಾ ಇಲ್ಲ ಸಿಗ್ತಾಯಿಲ್ಲ ಯಾರಿಗೆ ಒಂದು ಸಲ ಕೂಡ ಸಿಕ್ಕಿಲ್ಲ ನೋಡಿ ಅವ್ರಿಗೆ ಆರ್ಡರ್ ನಾನು ಈಗ ಮೂರು ತಿಂಗಳಾಯ್ತು ಸರಿನಾ ಸೊ ಈಗ ಎರಡು ತಿಂಗಳು ಕೊಟ್ಟಿಲ್ಲ ಅಂತ ತಾವೇ ಹೇಳ್ತೇವೆ ಅವರು ಯಾವಾಗ ನಾವು ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟಿದ್ದೀರೋ ಆ ತಿಂಗಳಿಂದ ಅವ್ರಿಗೆ ಎರಡು ಸಾವಿರ ರೂಪಾಯಿ ರಿಸರ್ವ್ ಮಾಡುತ್ತೆ ನಾವು ಯಾವತ್ತು ಹಾಕ್ತಿದ್ರು ಅವ್ರಿಗೆ ಅವರು ತಿಂಗಳು ಎರಡು ತಿಂಗಳಾಗಿದ್ದರೆ ನಾಲ್ಕು ಸಾವಿರ ಹೋಗುತ್ತೆ ಮೂರು ತಿಂಗಳಾಗಿದ್ದರೆ ಆರು ಸಾವಿರ ಜೊತೆಗೆ ಹೋಗೋದು ಹಂಡ್ರೆಡ್ ಪರ್ಸೆಂಟ್ ಇವತ್ತು ಗೃಹಲಕ್ಷ್ಮಿಗೆ ಎರಡು ತಿಂಗಳು ದುಡ್ಡು ಹಾಕಿಲ್ಲ ಅಂತಂದ್ರೆ ನೆಕ್ಸ್ಟ್ ಹೋಗೋದು ಅವ್ರಿಗೆ ನಾಲ್ಕು ಸಾವಿರ ಆರು ಸಾವಿರ ಮೂರು ತಿಂಗಳು ಹೋಗುತ್ತೆ ಈ ಎರಡು ಸಾವಿರ ಡಿಲೀಟ್ ಮಾಡಿ ಮುಂದೆ ಹೊಸದಂತ ಲೆಕ್ಕ ಇಲ್ಲ ಇದು ಸತ್ಯ ಇದು ನಿತ್ಯರಂಗದಲ್ಲಿ ಕಲಾವಿದರಿಗೆ ನಿತ್ಯಮಾ ಮಾದರಿಯಲ್ಲಿ ಸಮಿತಿ ರಚನೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಮಹಿಳಾ ಆಯುಕ್ತರು ಇವತ್ತು ಚಿತ್ರರಂಗದ ಜೊತೆ ಕೂಡ ಸಭೆ ಮಾಡ್ತಾ ಇದ್ದಾರೆ ನಾನು ಅದನ್ನೇ ಹೇಳ್ತೇನೆ ಏನು ಮಹಿಳಾ ಆಯೋಗ ಇವತ್ತು ಬಯಸಿ ಏನು ನಾವೆಲ್ಲರೂ ಬಯಸ್ತೇವೆ ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ನಾನು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಮಹಿಳೆಯರ ಮೇಲೆ ಬರೀ ಚಿತ್ರರಂಗ ಅಷ್ಟೇ ಅಲ್ಲ ಎಲ್ಲೂ ಕೂಡ ದೌರ್ಜನ್ಯ ಆಗ್ಬಾರ್ದು ಅದರ ವಿರುದ್ಧ ಇದ್ದಿದೆ ಏನು ಅವರು ಒಂದು ಸಮಿತಿ ರಚನೆ ಮಾಡು ಅಂತ ಹೇಳ್ತಾರೆ ಅದಕ್ಕೂ ಕೂಡ ನಾವು ರೆಡಿ